ಏನೋ ಗಿಫ್ಟ್ ತಂದಿ, ನಿನಗೋಸ್ಕರ ಏನೋ ಗಿಫ್ಟ್ ತಂದಿ ಗೊತ್ತಾ?
ನೋಡಿಲಿ, ಬಾಕ್ಸ್ ತೋರಿಸ್ತೀಯ?
ನೋಡಿ.
ಅಂಜನಿ ಪ್ಯಾನ್ ಮಾಡ್ಕೊರವಿ. ಏನ್ ತಂದ ನೀನು? ಏನೋ ತೋರಿಸ್ತಾ ಇದ್ದಾನಲ್ಲ. ಅಲ್ಲಿ ಮರೀನಾ ಮೇಡಮ್ ಸಿಗ್ತಾರ ನೋಡು.
ಅವರು ಸಿಗ್ತಾರೆ.
ಮರೀನಾ ಮೇಡಮ್ ಸಿಗ್ತಾರೆ. ಅದು Reaction ನೋಡ್ತಾ ಇದ್ರಿ ಮೇಡಮ್.
Ready, ready, ready.
ತೆಗಿಯಕ್ ಹೋಗ್ಬೇಡ ಇರು. ಸಂಗೀತ ಅಜ್ಜಿ ಇವರು, ಆ ಕಡೆ ರಾಮ್. ಸ್ವಲ್ಪ ಲೂಸ್ ಮಾಡು ಫ್ರೇಮು. ರವಿ ಸ್ವಲ್ಪ ಲೂಸ್. ಎಸ್, ನೀನು ಸ್ವಲ್ಪ ಕಾಬಾಕ್.
ಅಲ್ಲಿಂದ.
ರೆಡಿ, ಆಕ್ಷನ್.
ಒಂದು ಸೆಕೆಂಡ್, ಬಾಕ್ಸ್ ಕಣ್ಮುಂದೆ ತೋರಿಸ್ಲಾ?
ಕಣ್ಮುಂದೆ ತೋರ್ಸು, ಫೇಸ್ ಹತ್ರ ಬಾ. ಆಕ್ಷನ್.
ಆಲ್ರೆಡಿ ಒಂದ್ಸರಿ ಹೇಳಿದ್ನಲ್ಲ, ಏನ್ ತಂದಿ ನೋಡು ಅಂತ.
ಇನ್ನು ಇಲ್ಲ, ಅದೇ ಆಮೇಲೆ ಹಾಕೋತೀನಿ ಬಾ.
ಹಾ.
ರಿಯಾಕ್ಷನ್.
ಇಲ್ಲಿ ನೋಡಿ, ನಿನಗೋಸ್ಕರ ಏನ್ ತಂದಿದ್ದೀನಿ ಅಂತ.
ಡೌನ್ ನೋಡಿದ್ರಿ. ಸರಿ ಸರಿ ಸರಿ, ಇಟ್ಕೊಳ್ಳಿ. ತಲೆನೋವು ಒಂದಲ್ಲ ಭೂಮಿ, ಅದಕ್ಕೆ ಬಳೆ ತಂದಿದ್ದೀನಿ.
ತಲೆನೋವು ಒಂದಲ್ಲ ಭೂಮಿ, ಅದಕ್ಕೆ ಬಳೆ ತಂದಿದ್ದೀನಿ.
ಅಂಜನಂಗೆ ತಲೆನೋವು ಅಂದ್ರೆ ಮಾತ್ರೆ ತರಬೇಕು, ಅದೇನ್ ಬಳೆ ತಂದಿರೋದು?
ಎಕ್ಸ್ಕ್ಯೂಸ್ ಮೀ, ತಲೆನೋವು ಇದ್ರೆ ಮಾತ್ರೆ ತಗೊಂಬರ್ಬೇಕು, ಅದೇನ್ ಬಳೆ ತಂದಿರೋದು?
ನೀನು ಆದಷ್ಟು ಬೇಗ ಮದುವೆ ಆಗಿ, ಎಲ್ಲ ಗೊತ್ತಾಗುತ್ತೆ.
ನೀನು ಆದಷ್ಟು ಬೇಗ ಮದುವೆ ಆಗು, ನಿಂಗೆಲ್ಲ ಗೊತ್ತಾಗುತ್ತೆ.
ಗಂಡ ಹೆಂಡತಿ ಮಧ್ಯೆ ಇರೋ ಹಿಸ್ಟ್ರಿ ಕೆಮಿಸ್ಟ್ರಿ ಬಗ್ಗೆ ನಿನಗೇನು ಗೊತ್ತು?
ಗಂಡ ಹೆಂಡತಿ ಮಧ್ಯೆ ಇರೋ ಹಿಸ್ಟ್ರಿ ಕೆಮಿಸ್ಟ್ರಿ ಬಗ್ಗೆ ನಿನಗೇನ್ ಗೊತ್ತು?
ಸತ್ಯ ಡೈಲಾಗ್ ಹೇಳಕ್ ಹೋಗ್ಬೇಡ ಇರು.
Ready sir.
ಹೇಳಕ್ ಹೋಗ್ಬೇಡ ಇರು. ದೇವಯಾನಿಕ್ ಪ್ಯಾನ್.
ಆ ಜನ್ಮ ಬ್ರಹ್ಮಚಾರಿ ನಾನು. ನಾನು ಇಂಥವನ್ನೆಲ್ಲ ತಿಳ್ಕೊತೀನಿ, ಹೇಳು.
ಟಿಲ್ ಡೌನ್ ಹೀರೋಗೆ. ರೆಡಿ. ಪಂಚೇಂದ್ರಿಯಗಳು ಖುಷಿಯಾಗಿ ಅಂತ ಒಂಟಿ ಕೊಪ್ಪಲ್ ಪಂಚಾಂಗದಲ್ಲಿ ಈ ಫಾರ್ಮುಲಾ ಇದೆ.
ಪಂಚೇಂದ್ರಿಯಗಳು ಖುಷಿ ಆಗ್ಲಿ ಅಂತ ಒಂಟಿ ಕೋಪಲ್ ಪಂಚಾಂಗದಲ್ಲಿ ಈ ಥಿಯರಿ ಇದೆ.
ಈ ಫಾರ್ಮುಲಾ ಇದೆ. ಆಕ್ಷನ್.
ಇನ್ನೊಂದ್ಸರಿ ಹೇಳಿ.
ಪಂಚೇಂದ್ರಿಯಗಳು ಖುಷಿ ಆಗ್ಲಿ ಅಂತ ಜಂಟಿ ಕೊಪ್ಪಲ್ ಪಂಚಾಂಗದಲ್ಲಿ ಈ ಫಾರ್ಮುಲಾ ಇದೆ, ಒಂಟಿ ಅಲ್ಲ. ಆಕ್ಷನ್.
ಫಸ್ಟ್ ಲೈನ್ ಮನ್ಸುಗಳು.
ಪಂಚೇಂದ್ರಿಯಗಳು ಖುಷಿ ಆಗ್ಲಿ ಅಂತ ಜಂಟಿ ಕೊಪ್ಪಲ್.
ಒಂಟಿ ಕೋಪಲ್.
ಆಕ್ಷನ್.
ಪಂಚೇಂದ್ರಿಯಗಳು ಖುಷಿ ಆಗ್ಲಿ ಅಂತ ಜಂಟಿ ಕಪ್ಪಲ್ ಪಂಚಾಂಗದಲ್ಲಿ ಈ ಥಿಯರಿ ಇದೆ.
ಫಾರ್ಮುಲಾ.
ರೆಡಿ.
ಆಕ್ಷನ್.
ಪಂಚೇಂದ್ರಿಯಗಳು ಖುಷಿ ಆಗ್ಲಿ ಅಂತ ಜಂಟಿ ಕಪ್ಪಲ್ ಪಂಚಾಂಗದಲ್ಲಿ.
ಆಕ್ಷನ್.
ಸರ್, ಅದು ಒಂಟಿ ಕೊಪ್ಪಲು.
ಜಂಟಿ ಕೊಪ್ಪಲ್, ಒಂಟಿ ಕೊಪ್ಪಲ್ ತಪ್ಪಾಗುತ್ತೆ.
ಅಂದ್ರೆ ಕಪಲ್.
ಆಕ್ಷನ್.
ಪಂಚೇಂದ್ರಿಯಗಳು ಖುಷಿ ಆಗ್ಲಿ ಅಂತ ಜಂಟಿ ಕಪಲ್ ಪಂಚಾಂಗದಲ್ಲಿ ಈ ಫಾರ್ಮುಲಾ ಇದೆ.
ಹೇಳ್ತೀನಿ, ಎಲ್ಲರೂ ಕೇಳಿಸ್ಕೊಳ್ಳಿ.
ನಾನು ಹೇಳ್ತೀನಿ, ಎಲ್ಲರೂ ಕಿವಿ ಓಪನ್ ಮಾಡ್ಕೊಂಡು ಕೇಳಿಸ್ಕೊಳ್ಳಿ.
ಮಾತಾಡ್ದೇನೆ ಒಬ್ಬರ ಮನಸ್ಸನ್ನ ಒಬ್ಬರು ಅರ್ಥ ಮಾಡ್ಕೊಂಡ್ರೆ ಅದು ರೇಡಿಯಾಲಜಿ.
ಮಾತಾಡ್ದೇನೆ ಒಬ್ರು ಮನ್ಸನ್ನ ಒಬ್ರು ಅರ್ಥ ಮಾಡ್ಕೊಂಡ್ರೆ ಅದು ರೇಡಿಯಾಲಜಿ.
ಮನಸ್ಸಿನ ನೋವು ಅದರಿಂದ ಕಮ್ಮಿ ಆಗುತ್ತೆ.
ಮನ್ಸಿನ ನೋವು ಅದರಿಂದ ಕಡಿಮೆ ಆಗುತ್ತೆ.
ಇನ್ನೂ ಸ್ವಲ್ಪ ಕಾಂಪ್ಯಾಕ್ಟ್ ಮಾಡು ಸೈಜ್.